ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ತಾಯಿ ಮನೆಯಲ್ಲಿದ್ದೇನೆ ಎರಡನೇ ದಿವಸ.
ಅಲ್ಲಿ ತಿರುಗುದು.
ಹಾಗೆ ಎಂತ ಅಂತ ಹೇಳಿದ್ರೆ ಅಜ್ಜಿ ಇಲ್ಲಿ ಇಲ್ಲ ಆಯ್ತಾ. ಅಜ್ಜಿ ಎಲ್ಲಿ ಅಂತ ಒಬ್ರು ಕೇಳಿದ್ರು ಕಮೆಂಟಲ್ಲಿ. ಅಜ್ಜಿ ಅವರ ಮಗನ ಮನೆಗೆ ಬೆಂಗಳೂರಿಗೆ ಹೋಗಿದ್ದಾರೆ. ಹಾಗೆ ಇಲ್ಲಿ ಇದ್ದಾನೆ ನೋಡಿ ತಮ್ಮ, ಊರೇ ಹೊತ್ಕೊಂಡು ಕೂತ ಹಾಗೆ ಕೂತಿದ್ದಾನೆ ಇವತ್ತು.
ನೀರಲ್ಲ.
ನೀನೇ
ಅಮ್ಮ ಇಷ್ಟಾಯ್ತು.
ಓಯ್,
ಗೊತ್ತುಂಟು.
ಮತ್ತೆಂತ ಸುಮ್ಮನೆ ಕೂತದ್ದು?
ನಾ ಸುಮ್ಮನೆ ಗೊತ್ತು, ಉದಾಸೀನ ಆಗ್ತದೆ.
ಇವರಿಗೆಲ್ಲ ಉದಾಸೀನ ಆಗೋದು. ಇದು ಎರಡನೇ ಸೆಟ್ ಉದಾಸೀನ ಆಗೋದು. ಉದಾಸೀನ ಆಗೋದು ಅಂತ ಹೇಳಿದ್ರೆ ಎಷ್ಟು ಆಟ ಕೊಟ್ಟರು ಸಹ ಎಲ್ಲ ಸಹ ಉದಾಸೀನವೇ ಆಗೋದು. ಈಗ ಕಲರ್ ಹೊತ್ಕೊಂಡು ಬಂದಿದ್ದೆ ಮನೆಯಿಂದ, ಎಂತಾರು ಮಾಡ್ಕೊಳ್ಳಿ ಕಲರಲ್ಲಿ ಅಂತ ಹೇಳಿ ಕೊಟ್ಟಿದ್ದೇನೆ. ಇಲ್ಲಿ ಮಾವನ ಒಂದು ಬೇಡದ ಪೇಪರ್ ಎಂತಾರಿದ್ರೆ ಕೊಡು ಮಾರಾಯ, ಯೂಸ್ ಮಾಡಿದ್ದು ಅಂತ ಹೇಳಿದ. ಒಂದು ಯಾವುದೋ ಬುಕ್ ಕೊಟ್ಟಿದ್ದಾನೆ ಬೇಡ ಅಂತ ಹೇಳಿ.
ಅಮ್ಮ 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 ಇಲ್ಲಿ ನೋಡ.
ಎಲ್ಲ ಪುಟಕ್ಕೂ ಗೀಚುವ ಕಾರ್ಯಕ್ರಮ ಆಗ್ತಾ ಉಂಟು. ಹಾ,
ಅಮ್ಮ ಅಮ್ಮ
ಯಾವ್ದು ಯಾರು ಮಾಡಿದ್ದು ಮಗ?
ಆಮ ಚಂದ ಹೊಡಿದ್ದು ಮತ್ತೆ ನೀನು ಮತ್ತೊಂದೇ
ಇದು ಬುಗ್ಗೆ ಜೀವ ತುಂಬಿದ ಬುಗ್ಗೆ, ಇದು ಗಾಳಿ ಹೋದ ಬುಗ್ಗೆ.
ಬಂದಿ.
ಚಂದಿದ್ದು ಚಂದಿದ್ದು ಬೋನ ಮಾಡಿದ್ದು ಚಂದಿದ್ದು ಚಂದಿ.
ಅಮ್ಮ ಇನ್ನೊಂದು ಬೇಕಾತ? ಇದನ್ನು ಹಾಕಿದ್ಯಲ್ಲ.
ಚಂದಿ ಚಂದಿ. ಹೆಕ್ಕು ಹೆಕ್ಕಪ್ಪ ಹೆಕ್ಕಪ್ಪ ಗುಂಡ. Good, very good. ಆಗ ಇಲ್ಲೆಲ್ಲ ಧೂಳುಂಟು, ಅಲ್ಲೆಲ್ಲ ಎಂತ ಬಟ್ಟೆ ಎಲ್ಲ ಇಡಬೇಡಿ ಅಂತ ಬೈತಾ ಇದ್ರು ಆಯ್ತಾ ನಮ್ಮಲ್ಲಿ. ಈಗ ಪುಳ್ಯಕ್ಕಳು ಒಳ್ಳೆ ಕೆಲಸಕ್ಕೆ ಹೊರಟಿದ್ದಾರೆ ಆಯ್ತಾ. ಎಂತ ಅಂತ ನೋಡಿ ಇಲ್ಲಿ ಪಾಠ ಹಿಡ್ಕೊಂಡು ಎರಡು ಸಹ ಫುಲ್ ಒದ್ದೆ ಇಬ್ರು ಸಹ. ಇಡೀ ನಾವು ಚಿಟ್ಟೆ ಅಂತ ಕರೆಯುವುದು ಇದನ್ನು, ಕೂತ್ಕೊಳ್ಳುವುದನ್ನು.
ವಾವ್,
ಅದನ್ನು ಚಂದ ಇದ್ದು ನೀರು ಹಾಕಿ ಉಜ್ತಾರೆ ಉಜ್ತಾರೆ.
ಅದು ಧೂಳು ಇರುವುದಕ್ಕೆ ನಾವು ಬಂದದ್ದು.
ಹಾಂ, ಬಂದದ್ದು. ಎಷ್ಟು ರೂಪಾಯಿ ಕೊಡಬೇಕು ನಿಮಗೆ?
7,000.
ಎಷ್ಟು?
ತುಂಬಾ ಸಾವಿರ ಬೇಕು.
ಇನ್ನು ನೀವು ಉಜ್ಜದಿದ್ರೆ ಆಗ್ಬೋದು, ನಡೀರಿ, ನಾವು ನೀರು ಹಾಕಿ clean ಮಾಡಿಕೊಳ್ತೇವೆ.
ನಾವು ಸರಿ.
700,000 ಅಂತೆ, ಮತ್ತೆ ತುಂಬ ಸಾವಿರ ಅಂತೆ. ಹಾಂ, ಇದು
ಇವಳಿಗೆ ಮಗುವಿಗೆ 7,000, ನಂಗೆ ತುಂಬಾ ಸಾವಿರ.
ಹಾಂ ಮಗುವಿಗೆ 7,000, ನಿಮಗೆ ತುಂಬ ಸಾವಿರ, ತುಂಬ ಸಾವಿರ. ನಾವು ದುಡ್ದದ್ದನ್ನೆಲ್ಲ ನಿಮಗೆ ಕೊಡಬೇಕಷ್ಟೇ. ಈ ಒಂದು ಚಿಟ್ಟೆ clean ಮಾಡೋದಕ್ಕೆ 7,000 ಕೊಟ್ಟರೆ ಅವಸ್ಥೆ ಮಾರೆ. ಮಗ, 7,000ಕ್ಕೆ ಎಷ್ಟು ಸೊನ್ನೆ ಕಂದ?
1 0.
ಹಂಗಾರೆ ಕೊಡ್ತ ಪೈಸೆ.
ಇಲ್ಲ, ಆ ಪಾಟಿಲಿಪ್ಪ ನೀರು ನೋಡಿದರೆ.
ಓಹೋ, ಹೌದು, ತೊಳಿತಾ ಇರಿ ತೊಳಿತಾ ಇರಿ ತೊಳಿತಾ ಇರಿ. ನನ್ನ ಅಮ್ಮನ ತಾವರೆ ಗಿಡ, ಕೋಮಳ ಗಿಡ ಎಲ್ಲ ಚಟ್ಟು ಕಟ್ತಿತ್ತು. ಈಗ ಅದಕ್ಕೆ ಸಹ ನೀರಾಕಿ ನೋಡಿ ಹೇಗೆ ಕೆಸರು ಮಾಡಿದ್ದಾರೆ ಅಂತ. ಆಮೇಲೆ ಹೋಗಿ ತಡೆದದ್ದು ಅವರನ್ನು. ಅದಾದ ನಂತರ ಈ ಕೆಲಸಕ್ಕೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಚಂದಿದ್ದು. ಓಹ್, ಉದ್ಯಾತು. ಒಳ ಉದ್ದಲಿದ್ದರೆ ಕೊಡು ಒಂದು ವಸ್ತ್ರ ಅಮ್ಮ, ಉದ್ದಲ್ಲಿ ಕುತ್ಕೊಂಡು.
ಒಳ ಇಲ್ಲ, ಹೊರಗೆ ಮಾತ್ರ.
ಒಳಗೆ ಮಾಡುದಿಲ್ವಾ ನೀವು? ಹೊರಗೆ ಮಾತ್ರವಾ?
ಹಾ, ಅದು ಧೂಳಿದ್ರೆ ಮಾತ್ರ ಒಳಗೆ ಬರುದು.
ಹಾಗಾದ್ರೆ ಒಳಗೆ ಸಹ ಧೂಳುಂಟು ಸ್ವಲ್ಪ.
ಇಲ್ಲ ಇಲ್ಲದ್ರೆ ನಾವು ಚಂಡಿ ಮಾಡ್ತೇವೆ ನಿಮ್ಮ ಎಲ್ಲ.
ಹಾ, ಹಾಗೆ ನೀವು ಒಳಗೆಲ್ಲ ಮಾಡುದಿಲ್ವಾ?
ನೀ ಆಗಲೇ ಮೀತೆ.
ಮಗ ಎಂತ ಮಾಡ್ತೆ ನೀನು?
ಹಲ್ಲು ಸಿಗುತ್ತೆ ಮತ್ತು ಆಟ ಆಡ್ತೇನೆ.
ಹಲ್ಲುಜ್ಜಿಸಿ ಬಿಡಕ್ಕಾ? ಹಲ್ಲುಜ್ಜಿಸಿಕ್ಕೆ ಎಂತ ಮಾಡ್ತೆ?
ಆಟ ಆಡ್ತಾ
ಮತ್ತೆ ತಿಂಡಿ ತಿಂಬೋದು?
ಮತ್ತೆ ಚೂರು ಹೊತ್ತಿಲ್ಲ.
ಚೂರು ಹೊತ್ತಿಲ್ಲ.
ನನಗೆಲ್ಲ ಚೂರು ಹೊತ್ತಿಲ್ಲ.
ಹೆಂಗೋ ತಿಂಡ ಇದು.
ಇಲ್ಲ.
ನೀನು ಎಷ್ಟು ಲೇಟ್ ಎದ್ದದು.
ಹುಚ್ಚು ಮಾಡ್ತಾನಾರ?
ಪಾಪ ಹಲ್ಲೆಲ್ಲ ಉಜ್ಜಿಕ್ಕಿ ಮತ್ತೆ ತಿಂಡಿ ತಿಂತಾಳ ಆತ.
ಹಾಂ,
ಹ್ಮ್.
ಒಳ್ಳೆಯವರಕ್ಕ ಅದಕ್ಕೆ.
ಈಗ ಯಾವ ಹೊತ್ತು ಮಗ? ಮತ್ತೆ ಹೊತ್ತಪ್ಪಗ ಹಲ್ಲುಜ್ಜಿಯ ತಿಂಡಿ ತಿಂಬದು? ಏ
ಅಲ್ಲ.
confuse ಆತಾ?
ಅದಕ್ಕೂ ಹಂಗೆ ಒಳ್ಳೆಯವರಕ್ಕಾಗಿ ಹುಚ್ಚಾತಲ್ಲಿ.
ಎರಡಕ್ಕೆ ಸಹ ಬಿಸಿಲಲ್ಲಿ ಮಣ್ಣಲ್ಲಿ ನೀರಲ್ಲೆಲ್ಲ ಆಗ ತೆಗೆದು ಕಡದ್ದು ಊಟ ಎಲ್ಲ ಆಗಿ ಚಂದ ನಿದ್ದೆ ಮಧ್ಯಾಹ್ನ ಮೇಲೆ.
ಇಲ್ಲ ಚಡ್ಡಿಲಂತ ಆಯ್ತು ಸಣ್ಣ
ಅದೆಲ್ಲ ತೆಗೆದು ಅದು ಅಲ್ಲಿ ಬಿಸಿಲಿಗೆ ಮಾಡಿದ್ದೆ. ಎಷ್ಟು ಬಟ್ಟೆ ಈ ಪುಟ್ಟಣ್ಣಗಳದ್ದು.
ಒಣಗುತ್ತಷ್ಟು ಉಂಟು ಸಂಜೆ ತಗೊಂಡು ನಾಲ್ಕು.
ಅಮ್ಮ, ನನಗೆ ಬರಕ್ಕೆ ಆಯ್ತಿಲ್ಲ.
ಹೊರಕ್ಕ ಇದ್ಲ್ಯಾ? ಮತ್ತೆ ಇಷ್ಟೊತ್ತು ಯಾರು ಹೊರಗಿದ್ದು?
ಮಗಳ ಅಪ್ಪಗ ಫೋನ್ ಮಗ
ಇದೊಂದು ನಮ್ಮ ಮನೆಯ ನಿದ್ದೆ ಪ್ರಾಣಿ, ನಿದ್ದೆ ಪ್ರಾಣಿ ಇದು. ಪುಟ್ಟಕ್ಕ ಎಂತ ತಿಂಬದು ಮಗಳು? ಎಂತ ತಿಂಬದು ತೋರ್ಸು. ತೋರ್ಸು ತೋರ್ಸು, ಎಂತ ತಿಂಬದು? ಆಹಾ,
ಎಂತ ಕೊಟ್ಟದು?
ಅದು ಅಂಗಡಿಯ ಬೆಲ್ಲ ಕೊಟ್ಟು.
ಮಾವನ ಜೊತೆ ಅಂಗಡಿಗೆ ಹೋಗಿದ್ಲು ಸುಬ್ಬಮ್ಮ. ಸಕ್ಕರೆ ಬೇಕಂತ ಕೇಳಿದ್ರಾ?
ಸಕ್ಕರೆ ಬೇಕಂತ ಹೇಳಿದ್ರೆ ಮತ್ತೆ ಬೆಲ್ಲ ಕೊಟ್ಟು.
ಹಾಂ, ಇದಾದ್ರೆ ಮನೆಯವರೇ ಹೇಗೆ ಚಾಕ್ಲೇಟ್ನಾಗೆ ಚುಪ್ಪಿಕೊಂಡು ಹೋಗ್ಬೋದಲ್ಲ.
ನಿನ್ನೆ ರಿಲಯನ್ಸಲ್ಲಿ ಸಾಮಾನು ಪರ್ಚೇಸ್ ಮಾಡಬೇಕಿದ್ರೆ ಸೂಪರಾಗಿ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾವಲ್ಲ, ಅದಕ್ಕೆ ಉಪಯೋಗಿಸುವಂತಹ ಬದನೆ ಸಿಕ್ಕಿದೆ ಆಯಿತಾ. ಸಣ್ಣ ಸಣ್ಣದು ತಮ್ಮನಿಗೆ ಬದನೆಕಾಯಿ ಎಣ್ಣೆಕಾಯಿ ತಿನ್ನುವ ಅಂತಾಯಿತು. ಸೊ ತಗೊಂಡು ಬಂದಿದ್ದೇವೆ. ಈಗ ರಾತ್ರಿಗೆ ಚಪಾತಿ ಬದನೆಕಾಯಿ ಎಣ್ಣೆಗಾಯಿ ಮಾಡುವ ಅಂತ ಅಂದ್ಕೊಂಡೆವು. ಚಪಾತಿ ನನ್ನ ಮಗನಿಗೆ ತಿನ್ನಬೇಕು ಅಂತ ಆದದ್ದು ಹಾಗೆಲ್ಲ. ಸೊ ಎಲ್ಲ ತರಕಾರಿ ಅದನ್ನೆಲ್ಲ ಮುಂದಿಟ್ಕೊಂಡು ಕೂತಿದ್ದೇನೆ ಕೊರಿವ ಅಂತ ಹೇಳಿ. ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೂಪರಾಗಿ ಆಗ್ತದೆ ಎಣ್ಣೆಗಾಯಿ. ನಾನು ಯಾವ ಥರ ಮಾಡ್ತೇನೆ ಬನ್ನಿ ನೋಡ್ತಾ ಹೋಗುವ. ಫಸ್ಟಿಗೆ ಈ ಬದನೆಕಾಯನ್ನು ಈ ಥರ ಹೋಳು ಮಾಡ್ಕೊಳ್ಳೋದು, ಆದರೆ ಸಪ್ರೇಟ್ ಮಾಡ್ಕೊಳ್ಳಿಕ್ಕಿಲ್ಲ, ಇದರ ಜುಟ್ಟು ಆ ಥರ ಇರಬೇಕಾಯ್ತಾ. ಈ ಥರ ನಾಲ್ಕು ಇದು ಮಾಡ್ಕೊಳ್ಳೋದು. ಆಮೇಲೆ ಇದರೊಳಗೆಲ್ಲ ಮಸಾಲೆ ಎಲ್ಲ ಹೋಗಿ ಚಂದ ಬೆಂದಾಗುವಾಗ ರುಚಿ ಆಗ್ತದೆ. ನಿಜವಾಗಿ ಇದರೊಳಗೆ ಹುಳ ಇರುವುದಿಲ್ಲ ಅಂತ ಲೆಕ್ಕ, ಆದರೆ ನನಗಂತೂ ನಂಬಿಕೆಯೇ ಇಲ್ಲ. ಯಾಕಂತ ಹೇಳಿದರೆ ನಾನೊಂದು 1.5-2 ವರ್ಷದ ಹಿಂದೆ ಮಾಡಿದ್ದಾಗ ನನಗೆ ಹುಳ ಸಿಕ್ಕಿತ್ತು. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಕೊರಿಯೋದು ಒಳ್ಳೆಯದು. ಇದು ನೋಡಲಿಕ್ಕೆ ಎಷ್ಟು ಚಂದ ಉಂಟಲ್ಲ, ಎಲ್ಲೂ ಒಂದು ಚೂರು ಹೊಟ್ಟೆ ಎಂತ ಇರಲಿಲ್ಲ. ಕೊರೆದಾಗ ನೋಡಿ ಇದರ ಒಳಗೆ ಖಂಡಿತ. ಅದಕ್ಕೆ ಹೇಳಿದ್ದು ನನಗೆ ಚೂರೇ ಚೂರು ನಂಬಿಕೆ ಇಲ್ಲ ಅಂತ ಹೇಳಿ. ಈಗ ಇದು ಮಸಾಲೆ ಮಾಡ್ಕೊಳ್ಬೇಕಲ್ಲ ಬದನೆಕಾಯಿ ಎಣ್ಣೆಗಾಯಿಗೆ, ಅದಕ್ಕೆ ಇಲ್ಲಿ ನಾವು ತಂದದ್ದು ಹಸಿ ನೆಲಗಡಲೆ, ಹಾಗಾಗಿ ಇದನ್ನು ಹುರಿದುಕೊಳ್ತಾ ಇದ್ದೇನೆ. ಈಗ ನೆಲಗಡಲೆ ಇದರಿಂದ ತೆಗೆದಿದ್ದೇನೆ. ಪ್ಯಾನ್ ಬಿಸಿ ಉಂಟು, ಅದಕ್ಕೆ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಧಾರಣವಾಗಿ ಎಳ್ಳಿಗೆಲ್ಲ ಅಷ್ಟು ಬಿಸಿ ಇದ್ರೆ ಸಾಕಾಗ್ತದೆ, ಇಲ್ಲದಿದ್ದರೆ ಲೋ ಫ್ಲೇಮಲ್ಲಿ ಇಟ್ಟು ಎಳ್ಳನ್ನು ಹುರಿದುಕೊಳ್ಳೋದು. ಇದೊಂದು ಸ್ವಲ್ಪ ಕೆಂಪು ಬಣ್ಣ ಬರೋಲ್ಲವರೆಗೆ ಇದನ್ನು ಹುರಿದುಕೊಳ್ಳೋದು.
ಅದಕ್ಕೆ ಕೆಂಪು ಬಣ್ಣ ಹಾಕಿದ್ರೆ ಆಗ್ಲಿಕ್ಕಿಲ್ಲ.
ಕೆಂಪು ಬಣ್ಣ ಹಾಕಿದ್ರೆ ಆಗ್ಬೋದು, ಕಲರ್ಫುಲ್ ಎಳ್ಳು ಆಗ್ತದೆ. ಫಸ್ಟ್ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋದು, ನಂತರ ಇದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳೋದು, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ನಂತರ ಇದಕ್ಕೆ ಉದ್ದಿನ ಬೇಳೆ ಹಾಗೆ ಸ್ವಲ್ಪ ಮೆಂತೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋದು, ಇದನ್ನು ಕೂಡ ಒಮ್ಮೆ ಚಂದ ಫ್ರೈ ಮಾಡ್ಕೊಳ್ಳೋದು.
ಆಮೇಲೆ ಸ್ವಲ್ಪ ಓಟೆ ಹುಳಿ ಕೂಡ ಹಾಕ್ಕೊಳ್ತಾ ಇದ್ದೇನೆ.
ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋದು. ಇಷ್ಟಾದ ನಂತರ ಇದನ್ನು ಆಫ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇದೊಂದು ಸ್ವಲ್ಪ ತಣ್ಣದಾದ ನಂತರ ಇದನ್ನೊಂದು ಮಿಕ್ಸಿಗೆ ಹಾಕ್ಕೊಳ್ಳೋದು. ನಾನು ಮೊದಲಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೊಂದು ಮಸಾಲೆ ಕಡ್ದಿಟ್ಟುಕೊಂಡೆ, ಹಾಗಾಗಿ ಮಿಕ್ಸಿ ಹೀಗುಂಟಾಯ್ತಾ ಇರಲಿ. ನೆಕ್ಸ್ಟ್ ಇದಕ್ಕೆ 4 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಹುರಿದಿಟ್ಟುಕೊಂಡಂತಹ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೇನೆ.
ಹಾಗೆ ಹುರಿದಿಟ್ಟುಕೊಂಡಂತಹ ನೆಲಕಡಲೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊಬ್ಬರಿ ಆದರೆ ಒಳ್ಳೆಯದು, ನಮ್ಮಲ್ಲಿ ಕೊಬ್ಬರಿ ಇರಲಿಲ್ಲ, ಹಾಗಾಗಿ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಇಷ್ಟಾದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋದು, ಆಮೇಲೆ ಇದನ್ನು ನುಣ್ಣಗೆ ಕಡಿದುಕೊಳ್ಳೋದು.
ಇಂಪಾರ್ಟೆಂಟ್ ಆಯಿತಾ, ನನಗೆ ಮಸಾಲೆ ಹುರಿದುಕೊಳ್ಳುವಾಗ ಕೆಂಪು ಮೆಣಸು, ನಾವು ಕುಂಟೆ ಮೆಣಸು ಅಂತ ಹೇಳೋದು, ಅದನ್ನು ಹುರಿದುಕೊಳ್ಳಿಕ್ಕೆ ಮರೆತು ಹೋಗಿದೆ. ಸ್ವಲ್ಪ ಕಡಿದುಕೊಳ್ಳುವಾಗ ನೆನಪಾಯಿತು, ಮತ್ತು ಪುನಃ ಇದನ್ನು ಹುರಿದುಕೊಂಡು ಈಗ ಹಾಕ್ಕೊಳ್ತಾ ಇದ್ದೇನೆ. ಮಸಾಲೆ ಕಡಿಯುವಾಗ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ಕೆಂಪು ಮೆಣಸನ್ನು ಹಾಕ್ಕೊಳ್ಳೋದು.
ಇನ್ನು ಎಣ್ಣೆಗಾಯಿ ಮಾಡುವ. ಫಸ್ಟಿಗೆ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ಳೋದು, ಅದಕ್ಕೆ ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂತ ಹೇಳಿದರೆ ಹೆಸರಿನ ಹಾಗೆ ಇದು ಎಣ್ಣೆಗಾಯಿ. ಎಣ್ಣೆ ಹಾಕ್ಕೊಂಡಾದ ನಂತರ ಅದೊಂದು ಸ್ವಲ್ಪ ಕಾದ ನಂತರ ಅದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಬೆಂದಾದ ನಂತರ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸಹ ಚಂದ ಫ್ರೈ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇದಕ್ಕೆ ಕಡಿದಿಟ್ಟಂತಹ ಮಸಾಲೆಯನ್ನು ಹಾಕ್ಕೊಳ್ಳೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ಇದಕ್ಕೊಂದು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚಂದ ತಿರುಗಿಸಿಕೊಳ್ಳೋದು. ಅರಶಿನ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೊಂದು ಸ್ವಲ್ಪ ನಾನು ನೀರು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಅರ್ಧ ಬೇಯಿಸಿಟ್ಟುಕೊಂಡಂತಹ ಬದನೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದರ ಮೇಲಿಂದ ಸ್ವಲ್ಪ ತೆಂಗಿನೆಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೇನೆ.
ನಂತರ ಇದನ್ನು ಚಂದ ಕುದಿಲಿಕ್ಕೆ ಹಾಗೆ ಬೇಯಲಿಕ್ಕೆ ಬಿಡುದು. ಇದೀಗ ಚಂದ ಕುದಿದಿದೆ. ನಾನು ಸಣ್ಣ ಮಾಡಿದ್ದು ಯಾಕಂತ ಹೇಳಿದ್ರೆ ಫುಲ್ ರಟ್ತದೆ ಅಂತ ಹೇಳಿ. ಇದು ಚಂದ ಕುದ್ದಾದ ನಂತರ ಇಲ್ಲಿ ನೋಡಿ, ಇದು ಬದನೆಕಾಯಿ ಎಲ್ಲ ಕಲರ್ ಬಂದದ್ದೆಲ್ಲ ಕಾಣ್ತಾ ಇರ್ಬೋದು. ಇಷ್ಟಾದ ನಂತರ ಇದಕ್ಕೆ ಮೇಲೆಯಿಂದ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ, ಕೊತ್ತಿಮರಿ ಸೊಪ್ಪನ್ನು ಉದುರಿಸಿ ನೋಡಿ ಚಂದ ಕುದ್ದಿದೆ.
ಕೊತ್ತಿಮೀರಿ ಸೊಪ್ಪು.
ಇದನ್ನು ಆಫ್ ಮಾಡಿಕೊಂಡ್ರೆ
ಇಲ್ಲೆಲ್ಲ clean ಮಾಡಲಿಕ್ಕೆ ಶುರು ಮಾಡೋದು.
ಬದನೆಕಾಯಿ ಎಣ್ಣೆಗಾಯಿ ತಯಾರಾಗ್ತದೆ. ಇನ್ನು clean ಮಾಡುದು ಯಾರು?
ನೀನು
ಮೈಸೆ
ಶುರು ಮಾಡಿದವರೇ ಅದಕ್ಕೆ ಅಂತ ಹೇಳಬೇಕು.
ಅಂತ ಹಾಡಿ ಆಯ್ತು, ಬಾಯ್. ಹೊರಗಡೆ ಉಂಟಲ್ಲ ಜೋರು ಮಳೆ ಬರುವ ಲಕ್ಷಣ, ಜೋರು ಗುಡುಕ್ತಾ ಉಂಟು ಬೇರೆ. ನಮ್ದು ಚಪಾತಿ ಎಲ್ಲ ಮಾಡಿ ಆಯ್ತು, ಎಲ್ಲರೂ ತಿಂತಿದ್ದಾರೆ. ನಂದು ಸಹ ಅಲ್ಲಿ ರೆಡಿ ಉಂಟು ತಟ್ಟೆಯಲ್ಲಿ. ನಾನೊಮ್ಮೆ ವಿಡಿಯೋ ತಗೊಂಡು ಹೋಗಿ ಮತ್ತೆ ತಿನ್ನೋದು. ಒಮ್ಮೆ ರಿವ್ಯೂ ಕೇಳುವ ಅಂತ ಕೂತಿದ್ದೇನೆ. ಅಪ್ಪನಿಗೆ ಸಪ್ರೇಟ್ ಈರುಳ್ಳಿ ಬೆಳ್ಳುಳ್ಳಿ ಹಾಕದ್ದು, ಮತ್ತು ನಮಗೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದು. ಮಕ್ಕಳಿಗೆ ತಿನ್ನಿಸಿ ಆಗಿದೆ. ಈಗ ಅವ್ರ ಕತೆ ನೋಡ್ತಾ ಕೂತಿದ್ದಾರೆ, ನಾವೊಂದು ಆರಾಮ್ಸೆ ತಿನ್ನುವ ಅಂತ ಹೇಳಿ. ಹಾಗೆ ಮತ್ತೆ ಗುಡುಕ್ತಾ ಉಂಟಲ್ಲ, ಹಾಗೆ ಇನ್ನು ಹೊರಗೆ ಅಲ್ಲೆಲ್ಲ ಹಾಲಲ್ಲೆಲ್ಲ ಕುತ್ಕೊಳ್ಳಿಸಕ್ಕೆ ಆಗುದಿಲ್ಲ. ಹಾಗೆ ಈಗ ಅಪ್ಪನದ್ದು ಹೇಗಾಗಿದೆ?
ಸೂಪರ್ ಆಗಿದೆ,
ಈರುಳ್ಳಿ ಬೆಳ್ಳುಳ್ಳಿ ಹಾಕದ್ದು.
ಭಾರಿ ಟೇಸ್ಟ್ ಇದೆ.
ಈಗ ಅಕ್ಷಯನಿಗೆ
ಸ್ಟಾಪ್.
ಹ್ಞೂ
ಅವನು ಸ್ವಲ್ಪ ಆಹಾರದಲ್ಲೆಲ್ಲ ಹೇಗಂತ ಹೇಳಿದ್ರೆ ಪರ್ಟಿಕ್ಯುಲರ್ ಫುಡ್ ಇದು ಪರ್ಟಿಕ್ಯುಲರ್ ಟೇಸ್ಟ್ ಇರ್ಬೇಕು ಅವನಿಗೆ. ಹಾಗೆಲ್ಲ ಹೇಗೆ ಸರಿ ಬಂದಿದ
ಹಾಂ, ಸೂಪರ್ ಆಗಿದೆ,
ಸರಿಯಾಗಿದೆ.
ಅಮ್ಮನಿಗೆ?
ಸೂಪರ್ ಆಗಿದೆ.
ಹಾ, ಇನ್ನು ನಾನು ಮಗಳು ಮಾಡಿದ್ದು ಅಂತೆಲ್ಲ ಸುಮ್ಮನೆ ಹೊಗಳಲಿಕ್ಕೆ ಹೋಗ್ಬೇಡಿ, ಸತ್ಯ ಹೇಳಿ.
ಹ್ಞೂ.
ನಾನು ಇದ್ದದನ್ನು ಇದ್ದಾಗ ಹೇಳಿ.
ಲಾಜ್ ಆಗಿದೆ.
ಎಸ್,
ಅದ್ರ ಜೊತೆ ಪುನರ್ಪುಳಿ ಜ್ಯೂಸು
ಅದನ್ನೇ ಈಗ ಹೇಳಲಿಕ್ಕೆ ಬಂದದ್ದು ನಾನು. ನಾವು ಇಲ್ಲಿ ಬೇಸಿಗೆಯಲ್ಲಿ ಕೊಯ್ದಿಟ್ಟಂತಹ ಪುನಾರ್ಪುಳಿ ಓಡ್ ಉಂಟಲ್ಲ, ಅದರ ಓಡು, ಅದರದ್ದು ಪುನಾರ್ಪುಳಿ ಜ್ಯೂಸ್ ಇಲ್ಲಿ ನೋಡಿ, ನ್ಯಾಚುರಲ್ ಕಲರ್ ಕಾಣ್ತಾ ಇರಬಹುದು ಇಲ್ಲಿ.
ನೋಡಿ.
ನಿನ್ನದು ವಿಡಿಯೋ ಮಾಡುವ ಒಂದು ಎರಡು ಚಪಾತಿ ತಿಂತ ಇದ್ದೆ.
ಹಾ, ನೀನ್ ಮಾಡ್ಕೊಂಡು ಕೂತ್ಕೋ, ನಾವು ತಿಂತಾ ಇರ್ತೇವೆ ಅಂತ ಹೇಳಿ. ನಾನು ಪಟ ಪಟ ಅಂತ ತಿಂತೇನೆ, ಇಲ್ಲಂದ್ರೆ ನನಗೆ ಸಿಗೋದಿಲ್ಲ ಅಷ್ಟೇ. ಹಿಂದೆ ನೋಡಿ ಲಾಗ್ ಆಗ್ತಾ ಉಂಟು ಅಣ್ಣ ತಂಗಿದು. ಎಲ್ಲಿ ಓಡಿ ಬಂದ್ಲಿ ಇವಳು? ಓ, ಇಲ್ಲಿ ಬಿದ್ದು ಓಡಿಸ್ತಿದ್ದಾಳೆ ಸುಬ್ಬಿ. ಆಯ್ತಾ, ನಾನು ಈ ವ್ಲಾಗನ್ನ ಇಲ್ಲಿಗೆ ಮುಗಿಸುವ ಅಂತ ಹೊರಟಿದ್ದೇನೆ. ಗಮ್ಮತ್ತಾಯ್ತು ಇವತ್ತು. ಪಟ್ಟಾಂಗ ಇದು ಪುಟ್ಟಗಡೆ ಡೈಪರ್ ಆಯ್ತು. ಗಮ್ಮತ್ತಾಗಿ ಮಾತಾಡ್ಕೊಂಡು ಆಟ ಆಡ್ಕೊಂಡು ಫನ್ ಮಾಡಿಕೊಂಡು ಏನೇನು ಒಟ್ಟು ಗಮ್ಮತ್ತಾಯ್ತು ಇವತ್ತಿನ ದಿವಸ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಮತ್ತೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ಎಂತ ಮಗಳ ಎಲ್ಲಿದ್ದಾಳೆ? ಬಾಯ್. ಸರಿ, ಸಿಗ್ತೇನೆ, ಬಾಯ್.